ನಾಟಕಗಳನ್ನ ಕೊಟ್ಟು ಈಗ ಎಲ್ಲಾ ಗೀತೆಗಳನ್ನ ರಚನೆ ಮಾಡಿದ್ದಾರೆ. ಅವರಿಗೆ.
ನಮ್ಮ ಅವರ ಗೆಳೆತನ ಸುರೇಶ್ ದಡಿಕೆ ಅಂದ್ರ ಬಾಳು ದಡಿಕೆ ಅವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಈ ಕೊಗಟ್ನೂರ್ ನಂಟು ಬಹಳ ದಿವಸದಿಂದ ಇದೆ, ನಿಮ್ಗೆಲ್ಲ ಗೊತ್ತಿಲ್ಲ, ನೀವಿನ್ನ ಹುಟ್ಟಿದ್ರಿಲ್ಲೇನೋ. ಆಗ ನಾನು ಬರೆದಂತ ಒಂದು ನಾಟಕ ದೈವ ದಾರಿ ಬಿಡಿಸಿತೆ ಅರ್ಥಾರ್ಥ ಮಾಡಿದ್ದುಣ್ಣೋ ಮಾರ ಎಂಬತಕ್ಕಂಥ ನಾಟಕವನ್ನ ಈ ಕೊಗಟ್ನೂರು ಗ್ರಾಮದಲ್ಲಿ ಕನಿಷ್ಠ ಒಂದು 30 ವರ್ಷ ಆಗಿರ್ಬಹುದು. ನಮ್ಮ ಸದುವಣ್ಣ ಸೌದಿ ಅವರು, ಯಲ್ಬೆಳ್ಳಿ ಸರು, ಆಮೇಲೆ ಬಾಡಿಗೆ ಸರ್ ಹತ್ತಿದ್ರು. ಅವ್ರು ಇದ್ದಾಗ ಮಾಡಿದಂತ ನಾಟಕ ಇಲ್ಲಿ ಊರೊಳಗ ಗಣಪತಿ ಉತ್ಸವಕ್ಕೆ ಮಾಡಿದ್ರು. ಆಮೇಲೆ ಮುಂದ ಅಪ್ಪಯ್ಯ ಮುತ್ತನ ಜಾತ್ರೆ ಒಂದ್ಸಲ ಮಾಡಿದ್ರು. ಒಳ್ಳೆ ಕಲಾವಿದರು, ಕಲೆಯ ತವರೂರು ಕೊಕಟ್ನೂರು. ಕೊಕಟ್ನೂರಿಗೆ ನನಗೆ ನಂಟು ಬಹಳ ದಿನದಿಂದ ಐತಿ. ಇದೇ ಪ್ರಥಮ ಬಾರಿಗೆ ಆಗಮಿಸ್ತಾ ಇದ್ದಾರೆ ಪರೀಟ್ ಅವ್ರ ಅಂತ ಅಂದಿದ್ರು. ಆ ಪ್ರಥಮ ಅಲ್ಲ, ನಾನು ಇಲ್ಲೇ ಹುಟ್ಟಿನ ತಿಳ್ಕೊರಿ ನೀವು ಅಂತ ನಂಟೈತಿ ಈ ಊರಿಗೆ ನನಗೆ. ಕೊಕಟ್ನೂರು ಎಲ್ಲಮ್ಮ ತಾಯಿ ನಮ್ಮ ಮನಿ ದೇವರು. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮ್ಯಾಲ ಇರ್ಲಿ. ಈಗ ಒಂದು ಪ್ರಥಮ ಬಾರಿಗೆ ಮಾಡಿದಂತ ಒಂದು ಜಾನಪದ ಗೀತೆ, ಮದುವೆಯಾಗಿ ಹೊಂಟಾಳ ಮಾವನ ಮನಿಗೆ ಕಣ್ಣೀರ ಸುರಿಸುತ್ತಾಳ ಎಂಬತಕ್ಕಂಥ ಗೀತೆ ನಮ್ಮ ಪಂಚಭಾಷಾ ತಾರೆ ಅನಿತಾ ಅಯ್ಯರ್ ಅವರು ಒಳ್ಳೆ ಗಾಯಕರು. ನಮ್ಮ ಉತ್ತರ ಕರ್ನಾಟಕದೊಳಗ ಎಷ್ಟ ಆರ್ಕೆಸ್ಟ್ರಾದೊಳಗ ಯಾರ ಹಾಡಿದ್ರು ಇವ್ರಂಗ ನನಗಿಲ್ಲ, ಅವ್ರ ಜೋಡಿ ಹಾಡ್ಲಾಕ್ ನನ್ ಸಹಿತ ಅಂಜಿಕೆ ಬರ್ತೈತಿ. ಅಂತ ಒಂದು ಅದ್ಭುತ ಗಾಯಕಿ ಅಂತವ್ರು ಇವತ್ತು ನಮ್ ಜೊತೆ ಹಾಡ್ತಾ ಇದ್ದಾರೆ. ತಾವೆಲ್ಲರೂ ಕೇಳಿ ನಮ್ಗೆ ಆಸೆ. ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಿಸತಾಳ, ಹಳ್ಳಿ ನೋಡ ತಾಳ. ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಿಸತಾಳ, ಹಳ್ಳಿ ನೋಡ ತಾಳ.
ದಂಡಿಯ ಕಟ್ಟಿ ಹಿಡಿಸಾನಪ್ಪಯ್ಯ, ದಂಡಿಯ ಕಟ್ಟಿ ಹಿಡಿಸಾನಪ್ಪಯ್ಯ, ದೂರ ಮಾಡರ ಕಳ್ಳ, ಏನ ಮಾಡಲಿ ಹೇಳ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ ಕಟಗೊಂಡಿ ಕೊರಳಿಗೆ ತಾಳಿ, ಹೋ ತೀತ ಹೋಗ ಮಳ್ಳಿ.
ಗಂಡಿಯ ಕಟ್ಟಿ ಹಿಡಿಸಾರ ಬಳ್ಳ, ದೂರ ಮಾಡರ ಕಳ್ಳ. ಓ ಏನ ಮಾಡಲಿ ಹೇಳ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ ಕಟಗೊಂಡಿ ಕೊರಳಿಗೆ ತಾಳಿ, ಓ ಇಳಿತ ಹೋಗ ಮಳ್ಳಿ. ಆ ನನ್ನ ಮನದಾಗ ನಿನ್ನ ನೆನಪೈತಿ, ನನ್ನ ಬಿಟ್ಟು ಹೊಂಟಿ.
ಮನ ಕೊರಗೈತಿ, ಬೆಂಕಿ ಅಳತೈತಿ, ನನಗ ನಿನ್ನ ಚಿಂತಿ.
ನನ್ನ ಹಳ್ಳಿಯ ಬಿಟ್ಟಿ ಕೊಳ್ಳಿಯ ಇಟ್ಟಿ ಮತ್ತ್ಯಾಕ ನನ್ನ ಚಿಂತಿ, ಓ ಮುಗುದ ಹೋತ ಸಂತಿ.
ಆ ಹಿರಿಯರ ರೀತಿ ಕೊಂಡಿತ ಪ್ರೀತಿ ಬದುಕೆಂಗಾಗತೈತಿ. ಏನು ಮಾಡಲಿ ಹೇಳ. ಹಿರಿಯರ ರೀತಿ ಹೊಂದಿತು ಪ್ರೀತಿ, ಮನಕ್ಕ ಇಲ್ಲ ಶಾಂತಿ.
ಆ ಹೊಳಿ ದಂಡ್ಯಾಗ ಆಡಿತು ಮರತಿ, ಈಗ ಬಿಟ್ಟು ಹೊಂಟಿ.
ದೊಡ್ಡವಾಗ ಹೋದದ್ದ ಹೋದ ನೆನಪಿಕೊಂಡಿದ್ದ ಸಾಕ, ಇರಲಿ ಉಂಗುರ ಗುರುತ.
ಮದ್ವಿಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಿಸತಾಳ, ಹೊಳ್ಳಿ ನೋಡ ತಾಳ.
ಬಂಡಿಯ ಕಟ್ಟಿ ಹಿಡಿಸಾರ ಬಳ್ಳ ಸೂರ್ಯ ಮಾಡರ ಕಳ್ಳ, ಏನು ಮಾಡುದು ಹೇಳ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ತಿಳಿತ ಹೋಗ ಮಳ್ಳಿ.
ಜೋಡಿ ಬಿಡಸಾಕ ಪ್ರೀತ ಕೆಡಿಸಾಕ ಎಡಕ ಮಲ್ದಿ ಅಡಕ.
ಹೇಳಬ್ಯಾಡ ಮಲಕ, ಇಲ್ಲದ ಫಳಕ, ನಿನ್ನ ಮನಸ್ಸು ಹುಳಕ.
ಮನಸ್ಸಿಲ್ಲದ ಮದುವೆ ಮಾಡಿ ಅನಬ್ಯಾಡ ನೀ ನಡಕ. ಮನಸ್ಸಿಲ್ಲದ ಈ ಮದುವೆಯ ಮಾಡಿ ಸಿಗಿಸಾರ ನನ್ನ ಕಡಕ, ಹಾಕ ಬ್ಯಾಡ ತೊಡಕ.
ಓ ಹಳ್ಳಿ ಬರಬ್ಯಾಡ, ಹಳ್ಳಿ ಅನಬ್ಯಾಡ, ಚಂದಾನ ಬಾಳೆ ಮಾಡ.
ವಿಧಿ ಕಾಡೈತಿ ನನ್ನ ಕೇಳೈತಿ, ಇಂಥ ಜನ್ಮ ನಡಕ.
ಈ ಗೆಳೆಯನ ಮರೆತು ಗಂಡನ ಬೆರೆತು ಸುಖದಿಂದ ನೀ ಬಾಳು, ಇರಲಿ ನನಗ ಗೋಳು.
ಅಂಡಿಯ ಕಟ್ಟಿ ಹಾಕ್ಯಾರ ಗೋಳ ಹಂಚಗ್ಯಾರ ಏನ, ಏನ ಮಾಡಿ ಹೇಳ.
ಕೈ ಜಾರಿತು ಮುತ್ತು, ಮುಳುಗಿತು ಹತ್ತು, ಬದುಕು ಕತ್ತಲೆ ಆಯ್ತು, ಪ್ರೀತಿ ಹೋಯಿತು ಸತ್ತು, ಬದುಕಿನ ಬಳ್ಳಿ ಬಾಡಿತೆ ಎಂದು ನೆನಪಂತೆ ಎದೆಯಲ್ಲಿ. ಗೆಳತಿ ಬಿಟ್ಟು ಹೋದಳು ಹಳ್ಳಿ, ಬಿಟ್ಟು ಹೋದಳು ಹಳ್ಳಿ, ಬಿಟ್ಟು ಹೋದಳು ಹಳ್ಳಿ.
ಧನ್ಯವಾದಗಳು.
ಅದಕ್ಕ ಹಿರಿಯರು ಹೇಳ್ತಾರ, ಬಿಳಿಜೋಳ ಹಗೆದಾಗ ಇಡ್ಬೇಕತ್ತ, ಹಳಿ ಎತ್ತ ಹಳದಾಗ ಹುಡ್ಬೇಕತ್ತ. ಬಿಳಿಜೋಳ ಹಗೆದಾಗ ಇಡ್ಬೇಕತ್ತ, ಹಳಿ ಎತ್ತ ಹಳದಾಗ ಹುಡ್ಬೇಕತ್ತ. ನಮ್ಮ ಪರೀಟ್ ಸರ್ ಅವರ ಮತ್ತು ಅನಿತಾಯಿಯವ್ರ ಸಾಂಗ್ ಕೇಳಿದ್ರೆ ತಾವೆಲ್ಲ ಇನ್ನೊಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕತ್ತ, ಅವರಿಗೆ ಪ್ರೋತ್ಸಾಹ ನೀಡ್ಬೇಕಂತ ಹೇಳ್ಕೊತ, ಈಗ ಮುಂದಿನೊಂದು ಗೀತೆಗೆ ವಿಶೇಷವಾಗಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ಇಲ್ಲಿ ಕೂತಿರ್.